ಶ್ರೀ RENUKARADHANAM ಸಾನ್ನಿಧ್ಯಕ್ಕೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಆಶ್ವೀಜ ಮಾಸ ದೇವಿಯ ಮಾಸ. ಈ ಮಾಸದಲ್ಲಿ ದಯಾ ನಿಧಿಯಾಗಿರುವ ಕರುಣಾ ಸ್ವರೂಪಿಯಾಗಿರುವ ಜಗನ್ಮಾತೆಯ ಅನುಗ್ರಹಕ್ಕಾಗಿ ಅಭೀಷ್ಟ ಸಿದ್ಧಿಗಾಗಿ ಅನೇಕ ಯಜ್ಞಯಾಗಾದಿಗಳು, ಅನುಷ್ಠಾನ, ಜಪ ತಪ ಪಾರಾಯಣ, ಅಲಂಕಾರ, ಅಭಿಷೇಕ, ಸುಮಂಗಳಿಯರ ಪೂಜೆ, ಕನ್ಯಾ ಮುತ್ತೈದೆಯರ ಪೂಜೆ, ಅನ್ನದಾನ, ವಸ್ತ್ರದಾನಾದಿಗಳಿಂದ ದೇವಿಯ ಸನ್ನಿಧಾನದಲ್ಲಿ, ದೇವಿಯ ಪುಣ್ಯಕ್ಷೇತ್ರಗಳಲ್ಲಿ, ಸ್ವಗೃಹಗಳಲ್ಲಿ ಶರನ್ನವರಾತ್ರಿಯ ಆಚರಣೆಯನ್ನು ಮಾಡುತ್ತಾರೆ. ಹಾಗೆ ದೇವಿಯ ಸನ್ನಿಧಾನದಲ್ಲಿ ಒಂಬತ್ತು ದಿನ ಒಂಬತ್ತು ಬಗೆ ಬಗೆಯ ದೀಪಾರಾಧನೆ ಮಾಡಿ ಸರ್ವ ಸ್ವರೂಪಿಯಾದ ಜಗನ್ಮಾತೆಯ ಕೃಪೆ ಪಡೆದು ನಮ್ಮ ನಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಬಹುದು. ಪ್ರಿಯ ವೀಕ್ಷಕರೇ, ನೀವು ಕೇಳಿದ್ದು ಅಕ್ಷರ ಸಹ ಸತ್ಯ. ಈ ಶರನ್ನವರಾತ್ರಿ ಸಮಯದಲ್ಲಿ ದೇವಿಗೆ ಸಂಧ್ಯಾಕಾಲ ಪೂಜೆ, ದೀಪಾರಾಧನೆ ವಿಶೇಷ ಫಲ ನೀಡುತ್ತದೆ. ಇದರಲ್ಲಿ ಪ್ರತಿದಿನದ ಒಂಬತ್ತು ಬಗೆಯ ದೀಪಾರಾಧನೆ, ಅದರ ಫಲಗಳು ಈ ರೀತಿಯಾಗಿರುತ್ತವೆ. ಮೊದಲನೆಯ ದಿನ ಶೈಲಪುತ್ರಿಯಾಗಿ ಧರೆಗಿಳುವ ದೇವಿಗೆ ತುಪ್ಪದ ನಾರಿಕೇಳ ದೀಪಾರಾಧನೆಯನ್ನು ಮಾಡುವುದರಿಂದ ಸುಖ ಶಾಂತಿ ವೃದ್ಧಿಯಾಗುತ್ತದೆ. ದ್ವಿತೀಯಂ ಬ್ರಹ್ಮಚಾರಿಣಿ ದೇವಿಗೆ ಬೆಲ್ಲದ ದೀಪಾರಾಧನೆ ಮಾಡುವುದರಿಂದ ಶುಭ ಫಲಗಳು, ದವಸ ಧಾನ್ಯ, ಆರೋಗ್ಯ ವೃದ್ಧಿಯಾಗುತ್ತದೆ. ತೃತೀಯಂಚ ಚಂದ್ರಘಂಟೆ ಈ ದೇವಿಗೆ ತಂಬಿಟ್ಟಿನ ದೀಪಾರಾಧನೆ ಮಾಡುವುದರಿಂದ ಸಂಸಾರ ಬಾಧೆ ದೂರಾಗಿ ಸಂಬಂಧಗಳು ಗಟ್ಟಿ ಹೊಂದುತ್ತವೆ. ಚತುರ್ಥಂ ಕೂಷ್ಮಾಂಡೋ ದೇವಿ ಈ ದೇವಿಗೆ ಸಿಹಿ ಕುಂಬಳಕಾಯಿಯಿಂದ ದೀಪಾರಾಧನೆ ಮಾಡುವುದರಿಂದ ದೃಷ್ಟಿದೋಷ ದೂರವಾಗಿ ನಕಾರಾತ್ಮಕ ಶಕ್ತಿ ದೂರವಾಗಿ ಗೃಹ ಸಮೃದ್ಧಿಯಾಗಿರುತ್ತದೆ. ಪಂಚಮಂ ಸ್ಕಂದಮಾತ ಈ ತಾಯಿಗೆ ಬೆಟ್ಟದ ನಲ್ಲಿಕಾಯಿಯಿಂದ ದೀಪಾರಾಧನೆ ಮಾಡುವುದರಿಂದ ಹಣದ ಸಮಸ್ಯೆ ದೂರಾಗಿ ಧನ ಕನಕ ಸಮೃದ್ಧಿಯಾಗುತ್ತದೆ. ಷಷ್ಠಮಂ ಕಾತ್ಯಾಯಿನಿ ಈ ದೇವಿಗೆ ಮಣ್ಣಿನ ಹಣತೆಯಿಂದ ದೀಪಾರಾಧನೆ ಮಾಡುವುದರಿಂದ ಭೂಮಿ ಸಮಸ್ಯೆ ದೂರಾಗುತ್ತದೆ, ನೂತನ ಗೃಹಯೋಗ ವೃದ್ಧಿಯಾಗುತ್ತದೆ. ಸಪ್ತಮಂಚ ಕಾಳರಾತ್ರಿ ಈ ದೇವಿಗೆ ಬೆಳ್ಳಿ ದೀಪದಲ್ಲಿ ತುಪ್ಪದ ದೀಪಾರಾಧನೆ ಮಾಡುವುದರಿಂದ ಜ್ಞಾನ ಲಭಿಸುತ್ತದೆ ಹಾಗೂ ವಿದ್ಯಾಪ್ರಾಪ್ತಿಯಾಗುತ್ತದೆ.
ಅಷ್ಟಮಂ ಮಹಾಗೌರಿ ದುರ್ಗಾಷ್ಟಮಿಯ ದಿನ ಮಹಾಗೌರಿಯಾಗಿರತಕ್ಕಂತಹ ದೇವಿಗೆ ನಿಂಬೆಹಣ್ಣಿನಿಂದ ದೀಪಾರಾಧನೆ ಮಾಡುವುದರಿಂದ ಶತ್ರುಗಳು ದೂರಾಗುತ್ತಾರೆ, ಮನಸ್ಸಿನ ಬಾಧೆ ಹಾಗೂ ನೋವು ನಿವಾರಣೆಯಾಗುತ್ತದೆ. ನವಮಿಂ ಸಿದ್ಧಿದಾತ್ರಿ ಆಯುಧ ಪೂಜೆಯ ದಿನ ಬೂದುಗುಂಬಳಕಾಯಿಯಿಂದ ದೀಪಾರಾಧನೆ ಮಾಡುವುದರಿಂದ ಅಪಘಾತಗಳು, ಅನಾರೋಗ್ಯ, ದುಸ್ವಪ್ನಗಳು, ದುಷ್ಟಗ್ರಹಗಳ ದೋಷ ನಿವಾರಣೆಯಾಗಿ ಜೀವನಕ್ಕೆ ಬೇಕಾದ ಸಮೃದ್ಧಿ ಲಭಿಸುತ್ತದೆ. ವಿಜಯದಶಮಿಯಂದು ಪ್ರಸನ್ನ ಸ್ವರೂಪಿಣಿಯಾಗಿರತಕ್ಕಂಥ ದೇವಿಗೆ ಬನ್ನಿ ಪತ್ರೆಯಿಂದ ಪೂಜೆ ಮಾಡಿ, ಬನ್ನಿ ವೃಕ್ಷಕ್ಕೆ ಪೂಜೆ ಮಾಡಿ, ಧೂಪ ಹಾಗೂ ಎಳ್ಳೆಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಿ, ಬನ್ನಿ ಪತ್ರೆಯಿಂದ ದೇವಿಗೆ ಅರ್ಚನೆಯನ್ನು ಮಾಡಿ, ಆ ಅರ್ಚನೆ ಮಾಡಿರತಕ್ಕಂಥ ಬನ್ನಿ ಪತ್ರೆಯನ್ನು ವರ್ಷ ಪೂರ್ತಿ ಅವರ ಬಳಿ ಇಟ್ಟುಕೊಳ್ಳುವುದರಿಂದ ಅವರಿಗೆ ಇಷ್ಟ ಕಾಮ್ಯಾರ್ಥ ಸಿದ್ಧಿಗಳು, ದೇವಿಯ ಅನುಗ್ರಹವು ಸಿದ್ಧಿಯಾಗುವುದು ಹಾಗೂ ಧನ ಧಾನ್ಯ ಆಯುಷು ಆರೋಗ್ಯ ವೃದ್ಧಿಯಾಗುವುದು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಶ್ರೀ ರೇಣುಕಾರಾಧನಂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.